ನಮಸ್ತೆ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಸೂರ್ಯಪುತ್ರನು ಯಮುನಾದೇವಿ ಮತ್ತು ಯಮಧರ್ಮರಾಜರ ಅಣ್ಣನಾದ ಶನೈಶ್ಚರ ಸ್ವಾಮಿಯ ಮಹತ್ವ ಅಪಾರವಾದದ್ದು. ನವಗ್ರಹಗಳಲ್ಲಿ ಒಂದು ಶನಿಗ್ರಹ. ನ್ಯಾಯಾಧೀಶನಾದ ಶನಿದೇವರ ದರ್ಶನಾದಿ ಪೂಜೆಗಳು ಶನಿದೋಷ ಪರಿಹಾರದ ದಾರಿಯಾಗುತ್ತದೆ. ನೀವು ನೋಡ್ತಿದ್ದೀರಾ Bhakti Dhare YouTube channel.
Bhakti Dhare YouTube ಚಾನಲ್ಗೆ ಸ್ವಾಗತ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ರೂಪದಲ್ಲಿ ನಮಗೆ ತಿಳಿಸಿ. ಇಲ್ಲಿವರೆಗೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಕೋಲಾರದ ಟಮಕ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನೆಲೆಸಿರುವ ಶ್ರೀ ಶನೈಶ್ಚರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆಗಳು ಜರುಗಿತು. ಶ್ರಾವಣ ಮಾಸದ ಮೊದಲನೇ ಶನಿವಾರದ ಪ್ರಯುಕ್ತ ನಡೆದ ಶನಿದೇವರ ವಿಶೇಷ ಪೂಜೆಗಳನ್ನು ಈಗ ವೀಕ್ಷಿಸೋಣ.
ನಮಃ ಕೃಷ್ಣಾಯ ನೀಲಾಯ ಶಿತಿಕಂಠನಿಭಾಯ ಚ ನಮಃ ಕಾಲಾಗ್ನಿರೂಪಾಯ ಕೃಶಾಂತಾಯ ಚ ವೈ ನಮಃ. ನಮೋ ನಿರೀಕ್ಷಣತ್ವೇಷಾಯ ದೀರ್ಘಶ್ಮಶ್ರುಜಟಾಯ ಚ ನಮೋ ವಿಶಾಲ.
ಗರ್ಭಗುಡಿಯಲ್ಲಿರುವ ಛಾಯಾಪುತ್ರನನ್ನು ಸಕಲಾಭರಣಗಳು, ಬಗೆ ಬಗೆಯ ವರ್ಣಮಯ ಪುಷ್ಪಮಾಲೆಗಳಿಂದ ನಯನಾನಂದಕರವಾಗಿ ಅಲಂಕರಿಸಲಾಯಿತು. ತದನಂತರ ಅರ್ಚಕರು ಭಕ್ತರಿಂದ ಸಂಕಲ್ಪವನ್ನು ಹೇಳಿಸಲಾಯಿತು.
ನಮೋ ವಿಶಾಲ ನೇತ್ರಾಯ ಶುಷ್ಕೋದರ ಭಯಾಕೃತೆ ನಮಃ ಪುಷ್ಕಲಗಾತ್ರಾಯ ಸ್ಥೂಲರೋಮ್ನೇಥ ವೈ ನಮಃ. ನಮಃ ದೀರ್ಘಾಯ ಶುಷ್ಕಾಯ ಕಾಲದಂಡ ನಿಭಾಯತೆ. ನಮಸ್ತೆ ಕೋಟಾರಸ್ಥಾಯ ದುಷ್ಟಗ್ರಹ ನಿಷೂದನ ನಮೋ.
ಬಳಿಕ ಶನೈಶ್ಚರ ಸ್ವಾಮಿಗೆ ಅಷ್ಟೋತ್ತರ ಪುಷ್ಪಾರ್ಚನೆಯನ್ನು ಸಲ್ಲಿಸಿ ಧೂಪ ದೀಪ ನೈವೇದ್ಯಗಳನ್ನು ಸಮರ್ಪಿಸಲಾಯಿತು.
ನಮೋ ಭೋಲಾಯ ರೌದ್ರಾಯ ಭೀಷಣಾಯ ಕಪಾಲಿನೇ. ನಮಸ್ತೆ ಕೋಟಾರಸ್ಥಾಯ ದುಷ್ಟಗ್ರಹ ನಿಷೂದನ ನಮೋ ಭೋಲಾಯ ರೌದ್ರಾಯ ಭೀಷಣಾಯ ಕಪಾಲಿನೇ. ನಮಸ್ತೆ ಸರ್ವಭಕ್ಷಾಯ.
ತರುವಾಯ ತೈಲಾಭಿಷೇಕ ಮಾಡುವ ಶನೈಶ್ಚರ ಸ್ವಾಮಿಗೆ, ಪಂಚಲೋಹ ಉತ್ಸವ ಮೂರ್ತಿಗಳಿಗೆ, ನವಗ್ರಹಗಳಿಗೆ ಮತ್ತು ಗರ್ಭಗುಡಿಯಲ್ಲಿರುವ ಶನೈಶ್ಚರ ಸ್ವಾಮಿಗೆ ಮಂಗಳ ನೀರಾಜನಗಳನ್ನು ಬೆಳಗಿಸಲಾಯಿತು.
ವಲಿಮುಖ ನಮೋ ಲೌದಾಸ್ತು ತೇ. ಸೂರ್ಯಪತ್ರ ನಮಸ್ತೆ ಲಸ್ತು ಭಾಸ್ಕರಾಯ ಭಯದಾಯ ಚ. ಅದೋ ದೀಪ್ತ ನಮಸ್ತೆ ಲಸ್ತು ಸಂಕಟಘನ ನಮೋ ಡೌಸ್ತು ತೇ. ನಮೋ ಮಂಗಳದಾತ್ರೆ ತು ಶತ್ರುನಿಘ್ನಾಯ ನಮೋ ಡೌಸ್ತು ತೇ. ತಪಸತತ್ಥದೇಹಾಯ ನಿತ್ಯಂ ಯೋಗರತಾಯ ಚ. ನಮೋ ನಿತ್ಯಂ ಕೃಪಾಳಾತ್ಮಾಯ ಹೃದ್ರೋಗಪಾಚ ವೈ ನಮಃ. ಜ್ಞಾನಚಕ್ಷುರ್ಮನಃ ಪೂರ್ಣಂ ಕಷ್ಟಪಾಲತ್ರ ಜನಸ್ನವೇ. ತಪೋಮಯ ದಯಾಮೂರ್ತೆ ರಾಜ್ಯಂ ರೂಪೋ ಹರಣಿ ತತ ಪ್ರಭೋತ್ವಂ. ದೇವಾಸುರಮನುಷ್ಯಾಶ್ಚ ಸಿದ್ಧ ವಿದ್ಯಾಧರೋ ರಗಾಃ. ತ್ರ್ಯಸ್ತಾವೀಳಿತೋಟ್ಟಾತ್ರಾಹ ನಮ್ರಾ ನಾತಂ ಯಾಂತಿ ಸಮೌಲಾಃ.
ಭಕ್ತರು ಅನೇಕ ಮಂದಿ ಶನಿದೇವರ ದರ್ಶನ ಪಡೆದು ಗರ್ಭಗುಡಿ ಮುಂದೆ ನೆಲೆಸಿರುವ ಶನೈಶ್ಚರ ಸ್ವಾಮಿಗೆ ತೈಲಾಭಿಷೇಕವನ್ನು ಮಾಡಿ ನವಗ್ರಹಗಳಿಗೆ ಪ್ರದಕ್ಷಿಣೆಯನ್ನು ಮಾಡಿದರು.
ಪುಣ್ಯಂ ಕುರು ಮೇ ದೇವ ವರಮಹೋರ್ಹಮುಪಾಗತಃ.
ತದನಂತರ ತೀರ್ಥಪ್ರಸಾದಗಳನ್ನು ಸ್ವೀಕರಿಸಿ ಛಾಯಾ ಮಾರ್ತಾಂಡ ಸಂಭೂತನ ಅನುಗ್ರಹಕ್ಕೆ ಪಾತ್ರರಾದರು. ಶ್ರಾವಣ ಮಾಸದ ಮೊದಲನೇ ಶನಿವಾರ ಶನಿದೇವರಿಗೆ ನಡೆದ ವಿಶೇಷ ಪೂಜೆಗಳನ್ನು ವೀಕ್ಷಿಸಿದ್ದೀರಲ್ಲ. ಇನ್ನೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.